ಸಣ್ಣ ಸಣ್ಣ ಎಲ್ಲರಿಗೂ ನಿಮ್ಮ ಪ್ರೀತಿಯ ಕ್ಯೂಟು ರವಿ ಡಿ ಬಾಸ್ ಕೂಡ ಮಾತಾಡ್ತಾರೆ. ಇವತ್ತು ವಿಧಾನಸೌಧದ ಮುಂದೆ ನಮ್ಮ ಮೇಡಮ್ ಕೂಡ ಮೀಟ್ ಮಾಡ್ತಾವ್ರೆ. ನಿಮ್ಮ ಪ್ರೀತಿ ಅಭಿಮಾನ ಸದಾಕಾಲ ಇದೆ. ಇವತ್ತು RCB match ಗೆದ್ದಿದ್ದಾರೆ. ಇವತ್ತು ನಮ್ಮ ವಿಧಾನಸೌಧದಲ್ಲಿ ಅಕ್ಕ ತಂಗಿರು, ಅಣ್ಣ ತಮ್ಮಿ ಎಲ್ಲ ಊರು, ಉತ್ತರ ಕರ್ನಾಟಕ, ರಾಯಚೂರು, ಮೈಸೂರು, ಹುಬ್ಳಿ, ಧಾರವಾಡ ಎಲ್ಲ ಕೂಡ ಬಂದ ನಮ್ಮ ಇಂಡಿಯಾದಲ್ಲಿ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋರೆ ಅಭಿಮಾನಿಗಳು. RCB match ಗೆದ್ದಿದ್ದಾರೆ. ದೇವ್ರು ಒಳ್ಳೇದ್ ಮಾಡ್ಲಿ, ಚಾಮುಂಡವ ಶಕ್ತಿ ಕೊಡ್ಲಿ ಎಲ್ಲ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮದಿರಿಗೆ. ವರ್ಷ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಲಿ ಅಂತ ಬೇಡ್ಕೋತೀನಿ. ಅದೇ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿ, ನಾನು ವಿರಾಟ್ ಕೊಹ್ಲಿ ಅಪ್ಪಟ ಅಭಿಮಾನಿ. ಸೋ ಮಚ್ ಮುಂಬೈ, ಕಲ್ಕತ್ತಾ ಎಲ್ಲ ಪ್ರತಿ ಕೂಡ ಹೋಗಿ ನಾನು ಮ್ಯಾಚ್ಗೆ. ನಿಮ್ ಪ್ರೀತಿ ಅಭಿಮಾನ ಸದಾಕಾಲ ಇರ್ಲಿ ಬಡ ಕಾಲ ಇದ್ರ ಮೇಲೆ. ಮೇಡಮ್, ಒಂದು ಡೈಲಾಗ್ ಕೊಡಿ ಬಿಡ ಡಿ ಬಾಸ್ದು. ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರು ಗಾಳಿ ಬೀಸುತ್ತೆ. 20-20 ಮ್ಯಾಚ್ ಆಡ್ಕೊಂಡು ಆರ್ ನಗರ ಬಂದಿಲ್ಲ. ಕನ್ನಡ ತಾಯಿ ಹೆಣ್ಮಕ್ಳಿಗೆ, ಕನ್ನಡ ತಾಯಿ ಗಂಡು ಮಕ್ಳಿಗೆ ಬೆಲೆ ಕೊಡ್ಲೇಬೇಕು. ನಮ್ಮ ಕನ್ನಡ ನಾಡು, ಕನ್ನಡ ನುಡಿ ಯಾವತ್ತೂ ಬೆಳಿಬೇಕು. ಲೇ ACP, 20-20 match ಆಡ್ಕೊಂಡು RCB match ಆಡ್ಕೊಂಡು ಬಂದಿರಿ ಕಣ. ಕನ್ನಡ ನಾಡು, ಕನ್ನಡ ನುಡಿಗೆ ಯಾವತ್ತೂ ಬೆಲೆ ಕೊಡ್ಲೇಬೇಕು. ಲೋ ಚಿನ್ನ, 120 130 ಐತಾ ಇರ್ತೀನಿ. ನನ್ ಸೆಲೆಬ್ರಿಟಿ ಕಣ ನನ್ ದೇವ್ರು, ನನ್ ಸೆಲೆಬ್ರಿಟಿ ನನ್ ದೇವ್ರು. ಲೋ, ನಿಮ್ ನಮ್ಗೋ ಹೆಂಡತಿ ಮಕ್ಳು, ಅಕ್ಕ ತಂಗಿ, ಅಣ್ಣ ತಮ್ಮಿ ಮನೇಲಿ ಇರ್ತಾರೆ. ಅಪ್ಪಿ ತಪ್ಪಿ ನನ್ ಗಾಡಿ ಓಡಿಸ್ಬೇಕಾದ್ರೆ ಅಕ್ಕ ಪಕ್ಕ 120 160 ಐತಾ ಇರ್ತೀನಿ. ನನ್ ಸೆಲೆಬ್ರಿಟಿನೇ ನಂಗೆ ದೇವ್ರು, ನನ್ ಸೆಲೆಬ್ರಿಟಿ ನನ್ ದೇವ್ರು. ಇವತ್ತು ವಿಜಯನಗರ MLA Krishnappa ಅವರು, ದೀಪಾಂಜಲಿ ನಗರ ಅರ್ಜುನ್ ಸಾರು, ದಿಲೀಪ್ ಕೃಷ್ಣ ಸಾರು, ಪ್ರಿಯಾ ಕೃಷ್ಣ ಸಾರು, DK Shivakumar, ಸೂರ್ಯ ಅಣ್ಣ ಅವರು, ಜಮೀರ್ ಅಹಮದ್ ಸರ್ ಅವರು, ಎಲ್ಲ ನಮ್ಮ ಕರ್ನಾಟಕದ ಸರ್ಕಾರ ರಾಜ್ಯಕ್ಕೆ ಅವರು ಎಲ್ಲ ಇಲ್ಲೇ ವಿಧಾನಸೌಧದಲ್ಲಿ ಅವ್ರೆ. ಇವತ್ತು ನಾವು ಖಂಡಿತವಾಗ್ಲೂ ಮೀಟ್ ಮಾಡ್ಲೇಬೇಕು. ಒಳ್ಳೆ ಕೆಲಸ, ಒಳ್ಳೆ ಬೆಲೆ ಸಿಗುತ್ತೆ ಅಂದ್ರೆ ಓಡಾಡಕ್ಕೂ ಸಹ. ನಿಮ್ಮ ಪ್ರೀತಿಯ ಕ್ಯೂಟ್ ರವಿ ಡಿ ಬಾಸ್ ಕೂಡ ಮಾತಾಡ್ತಾ ಇದ್ರೆ. ಜೊಮ್ಯಾಟೊ ಮಾಡ್ಕೊಂಡು ಹೆಚ್ಚಿನ ದಿನಗಳಲ್ಲಿ ತುಂಬಾ ಕಷ್ಟಪಟ್ಟು ಮ್ಯಾಲ್ ಬಂದಿದ್ದೀನಿ. ಇವತ್ತು ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಯಾವತ್ತೂ ಸೋಲಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ RCB, ಜೈ RCB, ಜೈ RCB. ನೀವೇನಂತೀರಾ ಮೇಡಮ್? ನೀವೇನು?
ಓಕೆ, 18 ವರ್ಷ ಆದ್ಮೇಲೆ ಗೆದ್ದಿರೋದು ಹೇಗೆ ಅನ್ಸುತ್ತೆ ಖುಷಿ ನಿಮ್ಗೆ?
ತುಂಬಾ ತುಂಬಾ ಖುಷಿ ಆಯ್ತು ಮೇಡಮ್. ತುಂಬಾ ನಮ್ಮ ಅಕ್ಕ ತಂಗಿರಲ್ಲಿ, ಅಣ್ಣ ತಮ್ಮದಿರಲ್ಲಿ ತುಂಬಾ ಇನ್ನು ಅಭಿಮಾನಿಗೆ ತುಂಬಾ ಕಾಯ್ತಾವ್ರೆ. ಇನ್ನು
ಮತ್ತೆ ನಮ್ಮ ಒಂದು ವಿಧಾನಸೌಧದಲ್ಲಿ ಅವ್ರು ಸನ್ಮಾನ ಆಗ್ತಿದೆ, ಅದ್ರ ಬಗ್ಗೆ ಏನಂತೀರಾ?
ತುಂಬಾ ಖುಷಿ ಆಗುತ್ತೆ ಮೇಡಮ್. ಆ ಖುಷಿ ಹೇಳಕ್ಕಾಯ್ತಲ್ಲ, ಇನ್ನು ಹೆಚ್ಚು ಹೆಚ್ಚಿನ ಬರ್ತೈತೆ.
ಮತ್ತೆ ರ್ಯಾಲಿ ಕ್ಯಾನ್ಸಲ್ ಮಾಡಿದ್ರೆ ಅದ್ರ ಬಗ್ಗೆ ಏನಂತೀರಾ?
ಇಲ್ಲ ಇಲ್ಲ ಮೇಡಮ್, ರಾಲಿ ಬಂದೇ ಬರುತ್ತೆ. ಇವಾಗ 3:30ಗೆ ಟೈಮ್ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮ ಇಡೀ ಇಂಡಿಯಾನೇ ಕಾಯ್ತಾವ್ರೆ. ಯಾವ ಕಾರಣಕ್ಕೂ ರಾಲಿ ಮಿಸ್ ಮಾಡಲ್ಲ, ಬಂದೇ ಬರುತ್ತೆ. ಹಂಗಾಗಿ ಕಾಯ್ತಾ ಇದೀವಿ ನಾವು.
ರಜತ್ ಪಾಟೀದಾರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಗೆದ್ದಿರುವಂತ RCB ಇವಾಗ ಹೇಗೆ ಅನ್ಸುತ್ತೆ?
ಮೇಡಮ್, ತುಂಬಾ ಖುಷಿ ಆಗುತ್ತೆ, ರಿಯಲಿ ತುಂಬಾ ಖುಷಿ ಆಗುತ್ತೆ. ವರ್ಷ ವರ್ಷ ಇನ್ನೂ ಸ್ಟೇಟ್ ಎಲ್ಲ ಇಂಡಿಯಾ ಸ್ಟೇಟ್ ಲೆವೆಲ್ ಗೋಲಿ ಇನ್ನು ನೆಕ್ಸ್ಟ್ RCB ಬರುತ್ತಲ್ಲ, ಇದು ಸಿಂಪಲ್ ಆಗಿ ಆಡೋರು ಅಷ್ಟೇ. ನೆಕ್ಸ್ಟ್ ಬಂದ್ರೆ ಪಕ್ಕಾ ಟಾರ್ಗೆಟ್. ಇನ್ನು ಇಂಡಿಯಾನ ಬೆಳೆಸ್ತೀವಿ. ಕನ್ನಡ ನೋಡಿ ಯಾವತ್ ನಾವು ಬಿಟ್ಕೊಡಲ್ಲ. ಇದೇ ವಿಧಾನಸೌಧದಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಜನಸಂಖ್ಯೆಗಳು ಸೇರೇ ಸೇರುತ್ತೆ. ಅದ್ ನಾನು ಬೆಲೆ ಕೊಡಲ್ಲ ಮೇಡಮ್. ಖಂಡಿತವಾಗ್ಲೂ ಟ್ರಾಲಿ ಮಾಡೇ ಮಾಡ್ತೀವಿ, ಯಾವ ಕಾರಣಕ್ಕೂ ಬಿಡಲ್ಲ. ನಿಮ್ಮ ಪ್ರೀತಿ ಅಭಿಮಾನ, ನಿಮ್ಮ ಟಿವಿನೇ ನಮ್ಗೆ ಗೊತ್ತಿಲ್ಲ ಯಾವ ಟಿವಿ ಅಂತ.
Suresh media.
Thank you, thank you so much madam.
Final ಆಗಿ ಏನಂತೀರಾ RCBಗೆ?
ಏನ್ ಮೇಡಮ್?
RCB ತಂಡಕ್ಕೆ ಏನಂತೀರಾ ಫೈನಲ್ ಆಗಿ?
RCB ತಂಡಕ್ಕೆ ನಾನು ಎಷ್ಟಂದ್ರೂ ಕಾಳಲ್ಲ, ಚಿರುಗುಣಿ ನಾನು ಹೇಳಕ್ಕಾಯ್ತಲ್ಲ. ಆ ಪ್ರೀತಿ ಅಭಿಮಾನ ಸದಾಕಾಲ ಇರ್ಲಿ, ಕನ್ನಡದ ಬಾವುಟ ಬಾಳ್ಲಿ. ಯಾವತ್ಲೂ RCB ಫ್ಯಾನ್ಗಳು ಯಾವತ್ಲೂ ರಿಚ್ ಇರ್ತಾರೆ ಖಂಡಿತವಾಗ್ಲು.
ಓಕೆ, ಇದೇ ಜೋಶಲ್ಲಿ ಹೇಳಿ ಇವಾಗ ಈ ಸಲ ಕಪ್.
ಈ ಸತಿ ಕಪ್ ನಮ್ದೇ, RCB ನಮ್ದೇ, ಇಂಡಿಯಾ ಕಪ್. ಈ ಸತಿ ಕಪ್ಪು ನಮ್ದೇ, RCB ನಮ್ದೇ. ನಿಮ್ಮ ಪ್ರೀತಿ ಅಭಿಮಾನ ಸದಾಕಾಲ ಇರ್ಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ಚಾಮುಂಡವ ಎಲ್ಲರಿಗೂ ಶಕ್ತಿ ಕೊಡ್ಲಿ. ಅದ ಪ್ರೀತಿ ಚಿರುಗುಣಿ ನಾನು ಯಾವತ್ತೂ ತಪ್ಪಲ್ಲ ಮೇಡಮ್. ನೀವು ಇನ್ನು ಜೋಶಲ್ಲಿ ಮಾತಾಡಿ, ನಿಮ್ ಪ್ರೀತಿ ಅಭಿಮಾನ ನಾನು ಯಾವತ್ತೂ ತಪ್ಪಲ್ಲ. ಕನ್ನಡ ತಾಯಿ ಹೆಣ್ಮಕ್ಳಿಗೆ, ಕನ್ನಡ ತಾಯಿ ಗಂಡ್ ಮಕ್ಳಿಗೆ ಕನ್ನಡದ ಬಾವುಟ ಮುಟ್ಟಾಕ್ ಬಂದ್ರೆ ಬಿಡಲ್ಲ. ಕನ್ನಡ ತಾಯಿ ಹೆಣ್ಮಕ್ಳು ಮುಟ್ಟಾಕ್ ಬಂದ್ರೆ ಜಾಗ ಯಾವ್ದೇ ಇರ್ಲಿ, ಗಲ್ಲಿ ಎಲ್ಲೇ ಇರ್ಲಿ, ನುಗ್ಗ್ ಬಂದ್ ಹೊಡಿತೀನಿ. Thank you ಚಿನ್ನ.
Thank you so much.